ಮುಧೋಳದಲ್ಲಿ ಆಂಬ್ಯುಲೆನ್ಸ್ಗೆ ದಾರಿ ಇಲ್ಲದ ದುಸ್ಥಿತಿ. ರಸ್ತೆಯಲ್ಲೇ ಕುಳಿತು ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಿಗಳು. ರಸ್ತೆಯಲ್ಲೇ ತರಕಾರಿ ಮಾರಾಟ, ಆಂಬ್ಯುಲೆನ್ಸ್ಗೂ ದಾರಿ ಇಲ್ಲದ ಪರಿಸ್ಥಿತಿ. ಎಷ್ಟೇ ಸೈರನ್ ಹಾಕಿದ್ರೂ ದಾರಿ ಮಾಡಿಕೊಡದ ದುಸ್ಥಿತಿ. ಇದು ಮುಧೋಳ ನಗರದ ದೃಷ್ಟಾಂತ. ಈ ಸಮಸ್ಯೆ ಇಂದು ನಿನ್ನೆಯದಲ್ಲ, ಹಲವಾರು ವರ್ಷಗಳಿಂದ ಇದೇ ಆಗಿದೆ. ಮುಧೋಳ ಮಾರುಕಟ್ಟೆ ಈಗ ಅಂಬೇಡ್ಕರ್ ವೃತ್ತದವರೆಗೂ ವ್ಯಾಪಿಸಿದೆ. ಕಿರಿದಾದ ರಸ್ತೆಯಲ್ಲೇ ಕುಳಿತು ವ್ಯಾಪಾರ ಮಾಡೋದ್ರಿಂದ ತೀವ್ರ ಕಿರಿಕಿರಿ ಉಂಟಾಗ್ತಿದೆ. ರಸ್ತೆ ಇಕ್ಕೆಲಗಳಲ್ಲಿ ಕುಳಿತುಕೊಂಡೇ ವ್ಯಾಪಾರ ಮಾಡೋದ್ರಿಂದ ವಾಹನ ಓಡಾಟಕ್ಕೆ ಅಷ್ಟೇ ಅಲ್ಲದೆ ತುರ್ತು ವಾಹನಗಳಿಗೂ ಸಂಕಟ ತಪ್ಪಿದಲ್ಲ. ಆಂಬ್ಯುಲೆನ್ಸ್ ಬರ್ತಾ ಇದ್ರೂ ವ್ಯಾಪಾರಿಗಳು ಎದ್ದೇಳ್ತಿಲ್ಲ, ಪಾದಚಾರಿಗಳಿಗೂ ದಾರಿಯಿಲ್ಲ. ನಗರಸಭೆ ಕಚೇರಿ ಪಕ್ಕದಲ್ಲೇ ಇದೆ. ಹೃದಯ ಸಂಬಂಧಿ ಆಸ್ಪತ್ರೆ ಇದೇ ದಾರಿಯಲ್ಲಿದೆ. ಹಲವಾರು ರೋಗಿಗಳು ಇಲ್ಲಿಗೆ ಬರ್ತಾರೆ. ತುರ್ತು ಹೃದಯಾಘಾತ ಸಂಬಂಧಿ ರೋಗಿಗಳ ಜೀವದ ಜೊತೆ ಆಟವಾಡುವಂತಾಗಿದೆ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ ರೋಡ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.